ಬಿಜೆಪಿ ಅದು ಧರ್ಮಯಾತ್ರೆ ಅಲ್ಲ ರಾಜಕೀಯ ಯಾತ್ರೆ ಯಾತ್ರೆ ಐ ಟಿ ತನಿಖೆ ಮಾಡ್ತಾ ಇದೆ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ಲ ಎನ್ಐ ಮಾಡಿ ಅಂತ ಹೇಳ್ತಾರೆ ಅಲ್ವಾ ತನಿಖೆ ಮಾಡಿ ಅಂತ ಇದು ತನಿಖೆ ನಡೀತಾ ಇರೋದು ಯಾವುದು ಅವರು ಕೇಳ್ತಾ ಇರೋದು ಯಾವುದು ತನಿಖೆ ಮಾಡೋರು ಪೊಲೀಸ್ನವರೇ ಅಲ್ವಾ ನಮ್ಮ ಪೊಲೀಸ್ನವ್ರ ಮೇಲೆ ಲಂಕೆ ಇಲ್ಲ ಹಾಂ ನಂಬರ್ ಒನ್ ನಂಬರ್ ಟು ಬಿಗಿನಿಂಗ್ನಲ್ಲಿ ಇವರು ತನಿಖೆ ಮಾಡಿ ಅಂತ ಹೇಳಿದ್ರ ಸ್ವಲ್ಪ ದಿನದವ್ರಿಗೆ ತನಿಖೆ ಮಾಡಿ ಅಂತ ಹೇಳಲೇ ಇಲ್ಲ ಆಮೇಲೆ ಡೆಡ್ ಬಾಡಿ ಹೋದ ಮೇಲೆ ಶುರು ಮಾಡಿದ್ರು ತನಿಖೆ ಮಾಡಿ ಅಂತ ಅಲ್ಲಿವರೇ ತನಿಖೆ ಮಾಡಲಿಲ್ಲ ಈಗ ವೀರೇಂದ್ರ ಹೆಗ್ಡಿಯವರು ಏನಂತ ಹೇಳಿದ್ದಾರೆ ಸ್ವಾಗತ ಮಾಡಿದ್ದಾರೆ ಮತ್ತು ಇವರು ಏನು ಮಾಡೋದು ಯಾರ ಮೇಲೆ ದೂರಿದೆ ಅವರೇ ಸ್ವಾಗತ ಮಾಡಿದ್ದಾರೆ ಸತ್ಯ ಹೊರಗಡೆ ಬರಬೇಕು ಸತ್ಯ ಗೊತ್ತಾಗಬೇಕು ಜನಗಳಿಗೆ ಇವರು ನಮ್ಮ ಮೇಲೆ ಇದ್ದಂಥ ಅನುಮಾನದ ತೂಗ್ಗತ್ತಿ ಪರಿಹಾರ ಆಗಬೇಕು ಅಂತ ಹೇಳಿ ಹೇಳಿದ್ದಾರೆ ಅವರೇ ನಾವು ತನಿಖೆ ಮಾಡಿಸ್ತಾ ಇದ್ದೀವಿ ನಾವು ಯಾರು ಇಂಟರ್ಫಿಯರ್ ಆಯ್ತಾ ಇಲ್ಲ ತನಿಖೆ ಅದು ಸ್ವತಂತ್ರವಾಗಿ ಮಾಡ್ತಾ ಇದ್ದಾರೆ ಸತ್ಯ ಹೊರಗಡೆ ಬರಲಿ ಗೊತ್ತಾಗಲಿ ಹ್ಞೂ ಅವರಿಗೆ ಹೊರ ರಾಜ್ಯ ಮತ್ತು ಹೊರ ದೇಶದಿಂದ ದುಡ್ಡು ಬಂದಿದೆ ಈ ಪ್ರಕರಣ ಇವ್ರಿಗೆ ದುಡ್ಡು ಬಂದಿದೆ ಬಿಜೆಪಿಯವರಿಗೆ ಬಿ ಜೆ ಪಿ ಅವರಿಗೆ ಇಷ್ಟೆಲ್ಲ ಮಾಡಬೇಕಾದ್ರೆ ಎಲ್ಲಿದ್ದ ಬರ್ತದೆ ದುಡ್ಡು ಇವರಿಗೆ ಹ್ಞೂ ಯಾರು ಕೊಡೋರು ಇವ್ರಿಗೆ ಹ್ಞೂ ರಾಜಕೀಯವಾಗಿ ಎಲ್ಲ ಎಲ್ಲ ವಿಚಾರಗಳನ್ನೂ ರಾಜಕೀಯವಾಗಿ ಮಾಡ ಬಳಸಕ್ಕೆ ಹೋಗ್ಬಾರ್ದು ರಾಜಕೀಯ ಮಾಡಲಿ ವಿರೋಧ ಪಕ್ಷದವರು ಟೀಕೆ ಮಾಡಲಿ ಸರ್ಕಾರದ ಮೇಲೆ ಬಟ್ ಎಲ್ಲನೂ ರಾಜಕೀಯಗೊಳಿಸ್ಬಾರ್ದು

ಹ್ಞೂ ಇವರೇ ಅದರಿಂದ ಏನಂತ ಹೇಳೋದು ಸೌಜನ್ಯ ಕೇಸು ಯಾರ ಮೇಲೆ ಆರೋಪ ಮಾಡ್ತಾ ಇರೋದು ಹಾಂ ಇವರು ಯಾರ ಪರ ಒಂದು ಕಡೆ ವೀರೇಂದ್ರ ಹೆಗ್ಡೆಯವ್ರ ಪರ ಅಂತ ಹೇಳ್ತಾರೆ ಇನ್ನೊಂದು ಕಡೆ ಸೌಜನ್ಯ ಪರ ಅಂತ ಹೇಳ್ತಾರೆ ಯಾರ ಪರ ಇರೋದು ಇವರು ನನಗೆ ಗೊತ್ತಿಲ್ಲ ಫಂಡಿಂಗ್ ಆಗಿರೋದು ಗೊತ್ತಿಲ್ಲ ತನಿಖೆ ಮಾಡ್ಲಿಕ್ಕೆ ಗೊತ್ತಾಗುತ್ತೆ ಆಯ್ತಪ್ಪ ಏ ಸಿಬಿಐ ಯಾರ ಅಧೀನದಲ್ಲಿರೋದಯ್ಯ ಕೇಂದ್ರ ಸರ್ಕಾರದ ಏಜೆನ್ಸಿನೇ ಎಲ್ಲ ಮಾಡಿರೋದು ತನಿಖೆ ಏಜೆನ್ಸಿ ಈಗ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತಾರೆ ಹೋಗೋದು ಬಿಡೋದು ಸುಪ್ ಸೌಜನ್ಯಕ್ಕೆ ಸೇರೋದು ಫ್ಯಾಮಿಲಿ ಸೇರಿದ್ದು ಇವರು ಯಾರ ಪರ ಇದ್ದಾರೆ ಕಡೆ ವೀರೇಂದ್ರ ಹೆಗ್ಡೆ ಅವರಿಗೆ ಜೈಕಾರ ಆಗ್ತಾರೆ ಇನ್ನೊಂದು ಕಡೆ ಸೌಜನ್ಯ ಎತ್ಕಡ್ತಾರೆ ಯಾರ ಪರ ಇದಾರೆ ಹೌದೌದು ರಾಜಕೀಯದಲ್ಲಿ ಬೇರೆ ಏನಿದೆ ಇಲ್ಲಿ ಎಸ್ ಐ ಡಿ ತನಿಖೆ ಮಾಡ್ತಾ ಇದೆ ಸತ್ಯ ಹೊರಗಡೆ ಬರ್ಲಿ ತನಿಖೆ ಮುಗಿಲಿ ಬಟ್ ಅವರು ಒಂದು ಅಂತ ಮುಂದೋಗಿ ಚಿನ್ನೈನ ಕರ್ಕೊಂಡ್ ಬಂದಿರದೆ ನವರು ಅಂತ ವಿಪಕ್ಷ ನಾಯಕ ಅಂತ ಅಶೋಕ್ ಮತ್ತೆ ಪ್ರಹ್ಲಾದ್ ಜೋಶಿ ಅವ್ರೆಲ್ಲರೂ ಕೂಡ

ಅಸೆಂಬ್ಲಿಲಿ ಚರ್ಚೆ ಆಯ್ತಲ್ಲಪ್ಪ ಇದ್ರ ಬಗ್ಗೆ ಏನು ಹೇಳಿದ್ರು ಅಶೋಕನೇ ಚರ್ಚೆ ಮಾಡಿದ್ನಲ್ಲಪ್ಪಾ ಯಾರು ಸುನೀಲ್ ಚರ್ಚೆ ಮಾಡಿದ್ರಲ್ಲ ಏನು ಹೇಳಿದ್ರು ಆಗ ದಿನಕ್ಕೂ ನಂದು ಹೇಳೋಕೆ ಹೋಗ್ಬಾರ್ದು ಇದಕ್ಕೆ ಸತ್ಯ ಗೊತ್ತಿ ಸತ್ಯ ಇಲ್ಲವಲ್ಲ ಇದರಲ್ಲಿ ಅಸತ್ಯದ ಮೇಲೆ ಚರ್ಚೆ ಮಾಡೋದು

ಸಿ ಬಿ ಐ ತನಿಖೆ ನಡೀತಲ್ವಾ ಆಗ ಹೇಳ್ಬೇಕಾಗಿತ್ತಲ್ವಾ ಕೇಳ್ರಿ ಇಲ್ಲಿ ಹೇಳ್ಬೇಕಾಗಿತ್ತಲ್ವೇ ಸಾಕ್ಷ್ಯ ಗೊತ್ತಿದ್ಮೇಲೆ ಸಾಕ್ಷ್ಯನ ಮುಚ್ಚಿ ಇದೆಯಲ್ಲ ಅದು ಇಟ್ ಇಸ್ ಅನ್ಅೆನ್ಸ್ ಸಾಕ್ಷ್ಯ ಗೊತ್ತಿದ್ದು ಕೂಡ ಸತ್ಯ ಗೊತ್ತಿದ್ದು ಕೂಡ ಬಚ್ಚಿಡ್ತಕ್ಕಂಥದ್ದು ಇದೆಯಲ್ಲ ಮುಚ್ಚಿಡ್ತಕ್ಕಂಥದ್ದು ಇದೆಯಲ್ಲ ಅದು ಜುಡಿಷಿಯಲ್ ಅಫೆನ್ಸ್ ಎರಡು ವರ್ಷಕ್ಕೆ ಒಡನಾಡಿ ಸಂಸ್ಥೆಯಲ್ಲಿ ಇದ್ರು ಅಂತ ಹೇಳಿ ಆಕೆ ಹೇಳಿದರೆ ಸರ್ ಯಾವ ಸಂಸ್ಥೆಯಲ್ಲ ಯಾವ ಸಂಸ್ಥೆಯಲ್ಲ ಇರಲಪ್ಪ ನಿನಗೆ ನಿಮ್ಗೆ ಗೊತ್ತಿದೆ ಸತ್ ಸಾಕ್ಷ್ಯ ಗೊತ್ತಿದೆ ನೋಡಿದ್ದೀನಿ ನೀನು ಅಂತ ಹೇಳ್ತೀಯ ನೀನು ನೋಡಿದ್ದಿನ ಮೇಲೆ ಹೇಳಬೇಕಾಗಿತ್ತಲ್ಲ ಸಿ ಬಿ ಐ ಮುಂದೆ ಹೋಗಿ ಅಲ್ಲಿಗೆ ಸೌಜನ್ಯಕ್ಕೆ ಪುನರ್ ತನಿಖೆ ಅಗತ್ಯ ಇಲ್ಲ ಅಂತ ನಾನು ನನಗೂ ಗೊತ್ತಿಲ್ಲ ಅವ್ರ ಅಗತ್ಯ ನಾನು ನೋಡಿಲ್ಲ ಜಡ್ಜ್ಮೆಂಟ್ ಹೋಗಿಲ್ಲ ಅವರು ಅಗತ್ಯ ಇದ್ದರೆ ಹೋಗಲಿ ಕೋರ್ಟ್ಗೆ

ಉಳಿಸಿಕೊಂಡು ಮೆರವಣಿಗೆ ಮಾಡ್ತಿದ್ರು ಆಗ ಈ ಆರ್ ಎಸ್ ಎಸ್ನವರು ಬಿಜೆಪಿಯವ್ರು ಎಲ್ಲಿ ಹೋಗಿದ್ರು ಆಯ್ತಾ ಆಯಿತಾ ಈಗ ನಮ್ಮ ಇವ್ನ ಕಲಿ ಹತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಇದನ್ನು ಮಾಡಿಸ್ತಾವದ ಹಾಗೆ ಎಲ್ಲಿ ಹೋಗಿದ್ರು ಕುಂಕುಮ ಮಾತಾಡಿದ್ರು ಇಲ್ಲೋ ಗೊತ್ತಿಲ್ಲ ನನಗೆ ಮಾತಾಡಿದ್ರು ಇಲ್ಲೋ ಗೊತ್ತಿಲ್ಲ ರೈಟರ್ ಇನ್ ಕನ್ನಡ ರೈಟರ್ ಇನ್ ಕನ್ನಡ ಕನ್ನಡದ ಬಗ್ಗೆ ಅಭಿಮಾನ ಇಲ್ಲದಿರೋ ಕನ್ನಡ ಬರೆಯಕ್ಕಾಗತ್ತ

ಸೀಸೆ ಮುಸ್ಲಿಂ ಧರ್ಮದವರು ಲೇಡಿ ಅವಳು ಅವಳು ಕನ್ನಡದಲ್ಲಿ ಬರೆದಿದ್ದಾರೆ ಕುಂಕುಮ ಹಾಕೊಳ್ಳೋದು ಧರ್ಮದಲ್ಲಿ ಇದೆಯಾ ಹಾಗಾದರೆ ಇನ್ನೊಂದು ಧರ್ಮದವ್ರನ್ನ ನಾಡಹಬ್ಬ ಅಂತ ಮಾಡ್ತೀವಿ ಮೈಸೂರು ದಸರಾ ನಾಡಹಬ್ಬ ಅಂತ ಇದೆ ಇನ್ನೊಂದು ಧರ್ಮದವ್ರು ಕರೆದ್ರೆ ನೀವು ಕುಂಕುಮ ಹಾಕಬರ್ರಿ ಅಂತಂದರೆ ಹಿಂದೂಗಳಾಗ್ಬಿಡಿ ನೀವು ಅಂತಂದರೆ ಯಾರ ನೀ ನೋಡಿದ್ಯಾ ಅವ್ರು ಹೇಳ್ತಾರಪ್ಪ ನೀ ಹೇಳಿದಾರಲ್ಲ ಮುಸ್ಲಿಂ ಗುರುಗಳು ಹೇಳಿದಾರಲ್ಲ